ಆದ್ರೆ ಆ ಒಂದು ಜಿಲ್ಲಾ ಕೇಂದ್ರದಲ್ಲಿ ನಡೆದಿರ್ತಕ್ಕಂಥ 2000 ಮುಖಂಡರು, 2000 ಮುಖಂಡರು ಬಹುಶಃ ನಾನು ಎಲ್ಲೂ ನೋಡಿರ್ಲಿಲ್ಲ ಅಂತ ಒಂದು ದೊಡ್ಡ ಪ್ರಮಾಣದ ಒಂದು ಸಭೆ ಆಯಿತು. ವೇದಿಕೆ ಮೇಲೆ ಕೂಡ ಸಂಸದರ ಆದಿಯಾಗಿ ಇವತ್ತು ಶಾಸಕರು, ಮಾಜಿ ಶಾಸಕರು ಎಷ್ಟು ಒಂದು ಸುಮಾರು 150 ಜನ ಮುಖಂಡರು ವೇದಿಕೆ ಮೇಲೆ ಇದ್ರು. ನಿಜವಾಗ್ಲೂ ಕೂಡ ನಮ್ಗೆ ಬಹಳ ಸಂತೋಷ ಆಯ್ತು. ನಮ್ಗೆ ಅನಿಸ್ತು ಮಲ್ಲೇಶ್ ಬಾಬು ಅವ್ರನ್ನ ಸೋಲಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಒಂದು ಸಂದೇಶ ಇವತ್ತು ಜಿಲ್ಲಾ ಕೇಂದ್ರದಿಂದ ಇವತ್ತು ಇಡೀ ಜಿಲ್ಲೆಗೆ ಹೋಯಿತು ಅಂತ ನಾನು ಭಾವಿಸ್ತೇನೆ. ಅದೇ ರೀತಿ ನಾವು ಎಲ್ಲರೂ ಕೂಡ ಚರ್ಚೆ ಮಾಡಿದ್ವಿ. ಆದ್ರೆ ಪ್ರಥಮವಾಗಿ ತಾಲೂಕಿನಲ್ಲಿ ಒಂದು ಸಮನ್ವಯ ಸಭೆ ನಡಿಬೇಕು ಅಂತ ಹೇಳಿ ನಾವು ಕೂಡ ನಮ್ಮ ತಾಲೂಕಿನಲ್ಲಿ ಜೆಕೆ ಭವನದಲ್ಲಿ ಒಂದು ಸಮನ್ವಯ ಸಭೆ ಈ ಒಂದು ಜಿಲ್ಲಾ ಒಂದು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಇವು ಮೈತ್ರಿ ಒಂದು ಸಮನ್ವಯ ಸಭೆ ನಡಿಬೇಕು ಎಲ್ಲರೂ. ಯಾಕಂದ್ರೆ ಭಾರತೀಯ ಜನತಾ ಪಕ್ಷದ ಮುಖಂಡರು ಮತ್ತು ಜೆಡಿಎಸ್ ಪಕ್ಷದ ಮುಖಂಡರು ಒಟ್ಟುಗೂಡಿ ಒಮ್ಮೆ ಒಂದು ನಮ್ಮ ತಾಲೂಕು ಕೂಡ ಒಂದು ಒಳ್ಳೆಯ ಸಂದೇಶವನ್ನು ಕಳಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಈ ಸಭೆಯನ್ನ ಆಯೋಜಿಸಿದ್ವಿ. ಈಗಾಗಲೇ ನಿಮ್ಮನ್ನ ಕುರಿತು ಬಹಳ ಸುದೀರ್ಘವಾಗಿ ಮಾತನಾಡಿರ್ತಕ್ಕಂಥ ನಮ್ಮ ಈ ಭಾಗದ ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ಎಸ್ ಮುನ್ಸಾಮಣ್ಣವರೇ ಮತ್ತು ನಮ್ಮ ಬಿಜೆಪಿಯ ಹಿರಿಯ ಚುನಾವಣೆ ಅಂತ ಬಂದಂತ ಸಂದರ್ಭದಲ್ಲಿ ಇದು ನಮ್ಮ ದೇಶದ ಭವಿಷ್ಯದ ದೃಷ್ಟಿ ಮತ್ತು ದೇಶದ ಭದ್ರತಾ ವಿಚಾರದಲ್ಲಿ ಮತ್ತು ದೇಶದ ಅಭಿವೃದ್ಧಿಯ ವಿಚಾರದಲ್ಲಿ ಇವತ್ತು ಕಳೆದ 10 ವರ್ಷಗಳಿಂದ ನಾವು ಈ ದೇಶದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಎಷ್ಟು ಸಮಗ್ರವಾಗಿ, ಎಷ್ಟು ಸಮರ್ಥವಾಗಿ ದೇಶದಲ್ಲಿ ಇವತ್ತು ಭದ್ರತಾ ವಿಚಾರದಲ್ಲಿ ಇರ್ಬೋದು ಮತ್ತು ಅಭಿವೃದ್ಧಿಯ ವಿಚಾರದಲ್ಲಿ ಇರ್ಬೋದು. ಇವತ್ತು ಭದ್ರತೆ ಕೊಡಲು, ಭದ್ರತೆ ಯಾಕೆ ನಾವು ಈ ಮಾತನ್ನ ಹೇಳ್ತೀವಿ ಅಂತ ಹೇಳಿದ್ರೆ, ನಾನು ಮುಂದೆ CAA ವಿಚಾರ ಅವರು ಕೂಡ ನಮ್ಮ ಸತ್ಯನಾರಾಯಣ ಮಹೇಶ್ ಅವರು ಬಹಳ ಸುದೀರ್ಘವಾಗಿ ಬಹಳ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಯಾಕಂದ್ರೆ ಕೆಲವರಿಗೆ ಅದರ ಬಗ್ಗೆ ಈ ಕೆಲವು ರಾಜಕಾರಣಿಗಳು ಕಾಂಗ್ರೆಸ್ನಲ್ಲಿರ್ತಕ್ಕಂಥವ್ರು ವಿಶೇಷವಾಗಿ ಅವರ ಬೆಳೆ ಬೇಯಿಸ್ಕೊಳ್ಳುವಂಥದ್ದಕ್ಕೆ ಈ ಅಲ್ಪಸಂಖ್ಯಾತ ಮುಖಂಡರಿಗೆ ಕೂಡ ಅದು ತಲೆಯಲ್ಲಿ ಹುಳ ಬಿಡುವಂಥದ್ದು. ಅದರ ಬಗ್ಗೆ ನಾನು ಮುಂದೆ ಹೇಳ್ತೇನೆ. ಆದ್ರೆ ಇವತ್ತು ಅಭಿವೃದ್ಧಿಯ ವಿಚಾರದಲ್ಲಿ ಇವತ್ತು ನಾನು ಒಂದು ಇವತ್ತು ನಿಮ್ಗೆಲ್ಲರ ಗಮನ 2014ರವರೆಗೆ 91,000 ಕಿಲೋಮೀಟರ್ ಈ ದೇಶದ ಅಭಿವೃದ್ಧಿ ಆಗಿತ್ತು ರಸ್ತೆ ಇನ್ಫ್ರಾಸ್ಟ್ರಕ್ಚರ್, ರೋಡ್ ಇನ್ಫ್ರಾಸ್ಟ್ರಕ್ಚರ್. ಆದ್ರೆ ನರೇಂದ್ರ ಮೋದಿ ಅವರು ಬಂದ ಮೇಲೆ 1,49,000 ಕಿಲೋಮೀಟರ್ ಇವತ್ತು ಆಗಿದೆ ಅಂತ ಹೇಳಿದ್ರೆ ನೀವು ಉತ್ತರ ಭಾರತದಲ್ಲಿ ನೋಡಬಹುದು. ಇವತ್ತು ಇದನ್ನ ವಾಜಪೇಯಿ ಅವರು ಪ್ರಾರಂಭ ಮಾಡಿದ್ರು. ಅದನ್ನ ಮುಂದುವರಿಸುತ್ತಾ ಇವತ್ತು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಇವತ್ತು 60% ಇವತ್ತು ಸ್ವಾತಂತ್ರ್ಯ ಬಂದ ನಂತರ 60 ವರ್ಷದಲ್ಲಿ ಯಾರು ಮಾಡದೇ ಇರತಕ್ಕಂಥ ಕೆಲಸಗಳನ್ನ ಇವತ್ತು ಅಂತ ಒಂದು ಒಳ್ಳೆ ರೋಡ್ ಇನ್ಫ್ರಾಸ್ಟ್ರಕ್ಚರ್ ಇವತ್ತು ನಮಗೆ ದೇಶದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಯಾರಾದ್ರೂ ಇದ್ರೆ ಅದು ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಉತ್ತರ ಭಾರತದಲ್ಲಿ ನೀವು ನೋಡಬಹುದು, 3 ಗಂಟೆಗಳು 4 ಗಂಟೆಗಳು ಪ್ರವಾಸ ಮಾಡುವಂತ ಬೆಟ್ಟಗಳಲ್ಲಿ ಹೋಗ್ಬೇಕಾಗಿರ್ತಕ್ಕಂಥ ಅಂತ ಒಂದು ಸಂದರ್ಭ ಇತ್ತು ನಮಗೆ. ಕೆಲವು ಕಡೆ ಇವತ್ತು ಟನಲ್ಗಳನ್ನ ಮಾಡಿದ್ದಾರೆ. 3 ಗಂಟೆಗಳ ಪ್ರವಾಸವನ್ನ ತಪ್ಪಿಸಿ ಆ ಟನಲ್ಗಳ ಮೂಲಕ ನಾವು ಹೋದ್ರೆ ಕೇವಲ 45 ನಿಮಿಷದಲ್ಲಿ ನಾವು ರೀಚ್ ಆಗ್ಬೋದು. ಯಾವ ಪ್ಲೇಸ್ಗೆ ನಾವು ರೀಚ್ ಆಗ್ಬೇಕು, ಆ ಪ್ಲೇಸ್ಗೆ ಹೋಗ್ಬೇಕಂದ್ರೆ 3-4 ಗಂಟೆಗಳು ತಗೊಂತಾ ಇದ್ರು ಟೈಮ್. ಅದೇ ಇವತ್ತು ಟನಲ್ಗಳ ಮೂಲಕ ನಾವು ಹೋಗೋದ್ರಿಂದ 45 ನಿಮಿಷಕ್ಕೆ ನಾವು ರೀಚ್ ಆಗುವಂತ ಟನಲ್ಗಳು ಇವತ್ತು ನಮ್ಮ ದೇಶದಲ್ಲಿ ಇವತ್ತು ಮಾಡಿದ್ದಾರೆ. ಅದು ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ಇವತ್ತು ಇಡೀ ದೇಶದಲ್ಲಿ ಇವತ್ತು ಯುವಕರಿಗೆ, ಯುವತಿಯರಿಗೆ ಇವತ್ತು 8 IIM ಸ್ಥಾಪನೆ ಮಾಡಿರ್ತಕ್ಕಂಥ ಪ್ರಧಾನಮಂತ್ರಿಗಳು ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅವರು. ಯಾಕಂದ್ರೆ ನಾವು 17-18 ಪ್ರಧಾನಮಂತ್ರಿಗಳನ್ನ ನೋಡಿದ್ದೇವೆ. 17-18 ಪ್ರಧಾನಮಂತ್ರಿಗಳಲ್ಲಿ ಇವತ್ತು ದೇಶದಲ್ಲಿ IIM ಸ್ಥಾಪನೆ ಮಾಡಿರ್ತಕ್ಕಂಥ 8 IIM ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ನರೇಂದ್ರ ಮೋದಿ ಅವರು. ಇವತ್ತು 7 IIT ಸ್ಥಾಪನೆ ಮಾಡಿರ್ತಕ್ಕಂಥವ್ರು ದೇಶದ ಪ್ರಧಾನಮಂತ್ರಿಗಳು ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅವರು. ಇವತ್ತು ಏಮ್ಸ್ ಇವತ್ತು 17 ಏಮ್ಸ್ಗಳು ಇವತ್ತು ಭಾರತ ದೇಶದಲ್ಲಿ. ನೆಹರು ಅವರಿದ್ದಾಗ ಒಂದೇ ಒಂದು ಏಮ್ಸ್ ಇತ್ತು, ಒಂದೇ ಒಂದು ಏಮ್ಸ್ ಇತ್ತು. ಎರಡನೇ ಏಮ್ಸ್ ಪ್ರಾರಂಭ ಆಗಿದ್ದು ಮನಮೋಹನ್ ಸಿಂಗ್ ಇದ್ದಾಗ. ಇವತ್ತು 17 ಏಮ್ಸ್ ಇವತ್ತು ಕೇವಲ 10 ವರ್ಷದಲ್ಲಿ ಇವತ್ತು ಮಾಡಿರ್ತಕ್ಕಂಥವ್ರು ಯಾರಾದರೂ ಈ ದೇಶದಲ್ಲಿ ಇದ್ರೆ ಅದು ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು. ಇವತ್ತು ಶತಾಬ್ದಿ ಎಕ್ಸ್ಪ್ರೆಸ್ ಸುಮಾರು 50ಕ್ಕಿಂತ ಹೆಚ್ಚು ಶತಾಬ್ದಿ ಎಕ್ಸ್ಪ್ರೆಸ್ ಗಳನ್ನ ಇವತ್ತು ನಮ್ಮ ದೇಶದಲ್ಲಿ ಇವತ್ತು ಕೊಟ್ಟಿದ್ದಾರೆ. ಇವತ್ತು ನಾವು ಓಡಾಡ್ತಾ ಇದ್ದೇವೆ, ವಂದೇ ಭಾರತ್ ಟ್ರೈನ್ಗಳು ಇವತ್ತು ಓಡಾಡ್ತಾ ಇದ್ದಾವೆ. ಈ ರೀತಿ ಅನೇಕ ಕಾಮಗಾರಿಗಳು ಇವತ್ತು ಬೆಂಗಳೂರು ನಗರ, ಈ ರೀತಿ ಇಡೀ ದೇಶದಲ್ಲಿ ಎಲ್ಲ ಮಹಾನಗರಗಳಲ್ಲಿ ಇವತ್ತು ಮೆಟ್ರೋ, ಇವತ್ತು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಮೆಟ್ರೋ ಇವತ್ತು ಇನ್ನೂ ಹೆಚ್ಚುವರಿಯಾಗಿ ಮೆಟ್ರೋ ವಿಸ್ತರಣೆ ಮಾಡಿರ್ತಕ್ಕಂಥದ್ದು, ಹೊಸ ಲೈನ್ಗಳನ್ನ ಹಾಕಿರ್ತಕ್ಕಂಥದ್ದು. ಇವತ್ತು ಇಡೀ ದೇಶದಲ್ಲಿ ಇವತ್ತು ರೈಲ್ವೆ ಇಲಾಖೆಯಲ್ಲಿ ಆ ರೈಲ್ಗಳು ಏನು ನಮ್ಮ ಮೊದಲಿಂದ ಇತ್ತು, ಇವತ್ತು ಹೊಸ ಲೈನ್ಗಳನ್ನ, ಹೊಸ ರೈಲ್ಗಳನ್ನ, ಈ ರೀತಿ ಅನೇಕ ಡೆವಲಪ್ಮೆಂಟ್ ಅನ್ನ ಇವತ್ತು.
ಇವತ್ತು ಈ ರೀತಿ ನಾನು ಎಲ್ಲಿದ್ದೀನಿ ಈಗ ಎಷ್ಟು 60% ಡೆವಲಪ್ಮೆಂಟ್. ಇವತ್ತು 18 ಪ್ರಧಾನಮಂತ್ರಿಗಳನ್ನ ಕಂಡಿದ್ದೇವೆ. ನಮ್ಮ ಸಂಸದರು ಹೇಳ್ತಾ ಇದ್ದಾರೆ, ಇವರು ಕೂಡ ಶ್ರಮ ಹಾಕಿ ಇವತ್ತು ಬೈಪಾಸ್ 315 ಕೋಟಿ ರೂಪಾಯಿಗಳನ್ನ ಇವತ್ತು ಮಂಜೂರು ಮಾಡಿಸಿರ್ತಕ್ಕಂಥದ್ದನ್ನ ಇವತ್ತು ಅವ್ರು ಹೇಳ್ತಾ ಇದ್ದಾರೆ, ನಾನ್ ಡೆಲ್ಲಿಯಲ್ಲಿ ಹೋಗಿ ಯಾವುದೋ ಒಂದು ಗಡ್ಕರಿ ಅವರ ಹತ್ರ ಒಂದು ಫೋಟೋ ತಗೊಂಡ್ಬಿಟ್ಟು ಇವತ್ತು ನಾನ್ ತಗೊಂಡ್ಬಂದಿದ್ದು ಅಂತ. ಖಂಡಿತ ಶುದ್ಧ ಸುಳ್ಳು, ಶುದ್ಧ ಸುಳ್ಳು. ಇವತ್ತು 5 ವರ್ಷದಲ್ಲಿ ಅವರೇನು ಸಂಸದರಾಗಿದ್ರು, ಅವರು 315 ಕೋಟಿ. ಯಾಕಂದ್ರೆ ಈ ಭಾಗಕ್ಕೆ ನಾನು ನನ್ನ ಮತ ಹಾಕಿ ನನ್ನ ಸಂಸದರನ್ನಾಗಿ ಮಾಡಿರ್ತಕ್ಕಂಥ ಋಣವನ್ನು ತೀರಿಸಬೇಕು ಅಂತ ಹೇಳಿ ಅವರು ಕೂಡ ಕೇಂದ್ರದ ಯೋಜನೆಯನ್ನ 315 ಕೋಟಿ ರೂಪಾಯಿ ಇವತ್ತು ಬೈಪಾಸ್ ಅನ್ನ ನಮಗೆ ತಂದುಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರ ಪರವಾಗಿ ಸಂಸದರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಈ ರೀತಿ ಹಲವಾರು ಯೋಜನೆಗಳನ್ನ ಇವತ್ತು ಮಾಡಿರ್ತಕ್ಕಂಥದ್ದನ್ನ ಮಾಡಿದ್ದೇವೆ. ಹಾಗಾಗಿ ಇವತ್ತು ನಾವು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತೇನು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆಗಿದೆ, ಈ ಮೈತ್ರಿ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವರು ಇವತ್ತು ನಮ್ಮ ಮೈತ್ರಿ ಅಭ್ಯರ್ಥಿಯನ್ನಾಗಿ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಇವತ್ತು ಅವರ ಕುಟುಂಬದ ಪರಿಚಯ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅವರ ತಾಯಿ ಮಂಗಮ್ಮ ಅವರು ಒಮ್ಮೆ ಲೋಕಸಭೆಗೆ ಕೂಡ ಅಭ್ಯರ್ಥಿ ಆಗಿದ್ರು, ಮತ್ತೆ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಕೂಡ ಆಗಿದ್ರು. ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ, ಒಳ್ಳೆ ಕುಟುಂಬದಲ್ಲಿ ಅವರು ಬೆಳೆದಂತವರು, ಒಳ್ಳೆ ಸಂಸ್ಕಾರವಂತರು. ನಿಜವಾಗ್ಲೂ ಕೂಡ ಇವತ್ತು ಎರಡೂ ಪಕ್ಷಗಳು ಇಬ್ರು ನಾಯಕರು ಸೇರಿ, ವರಿಷ್ಠರು ಸೇರಿ ಮಲ್ಲೇಶ್ ಬಾಬು ಅವರನ್ನ ಇವತ್ತು ಆಯ್ಕೆ ಮಾಡಿದ್ದಾರೆ. ಬಹುಶಃ ಮುಂದಿನ 26ನೇ ತಾರೀಕು ನಡೆಯುವಂತ ಲೋಕಸಭಾ ಚುನಾವಣೆ ಏನಿದೆ, ಆ ಚುನಾವಣೆಯಲ್ಲಿ ನಾವು ಪ್ರತಿಯೊಬ್ಬರು ಕೂಡ ಇವತ್ತು ನಮ್ಮ ಹಳ್ಳಿಗಳಲ್ಲಿ ಹೆಚ್ಚು ಶ್ರಮ ವಹಿಸಿ, ಯಾಕಂದ್ರೆ ಹಿಂದೆ ಎಡವಿದ್ದೀವಿ ನಾವು, ಈ ರೀತಿ ಎಡುವಂತದ್ದು ಆಗ್ಬಾರ್ದು. ಮುಂದೆ ನಮ್ಮ ಮಲ್ಲೇಶ್ ಬಾಬು ಅವರನ್ನ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಮಾಡಿ ಮೂರನೇ ಬಾರಿಗೆ ದೇಶದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗಬೇಕು. ಅವರಿಂದ ಇನ್ನೂ ಆಗುವಂತ ಕೆಲಸಗಳು ಬಹಳಷ್ಟು ಕೆಲಸಗಳಿದಾವೆ, ಅವೆಲ್ಲ ಕೆಲಸಗಳು ಕೂಡ ಆಗ್ಬೇಕು ಅಂತ ಹೇಳಿದ್ರೆ ಬಹುಶಃ ಇವತ್ತು ನಾವೆಲ್ಲರೂ ಕೂಡ ಮಲ್ಲೇಶ್ ಬಾಬು ಅವರಿಗೆ ಬೆಂಬಲವನ್ನ ಕೊಡಬೇಕು. ಮಲ್ಲೇಶ್ ಬಾಬು ಅವರ ಚಿಹ್ನೆ ಗುರುತು ತೆರೆಯುವಂತ ಮಹಿಳೆ ಗುರುತಿಗೆ ತಮ್ಮೆಲ್ಲರೂ ಕೂಡ ತಮ್ಮ ಅಮೂಲ್ಯವಾದಂತಹ ಮತವನ್ನು ಕೊಡಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಮತ್ತು ಜಿಲ್ಲಾ ಕೇಂದ್ರದಲ್ಲಿ ಸಮನ್ವಯ ಸಭೆ ಆಯಿತು. ಅಲ್ಲಿ ಸುಮಾರು 2000ಕ್ಕಿಂತ ಹೆಚ್ಚು ಎರಡೂ ಪಕ್ಷದ ಮುಖಂಡರು ಸೇರಿದ್ರು. ಭಾಳ ಯಶಸ್ವಿಯಾಗಿ ಅಲ್ಲಿ ನಡೆಯಿತು. ಮತ್ತು ವೇದಿಕೆ ಮೇಲೆ ಕೂಡ ಇವತ್ತು ಮಾಜಿ ಮಂತ್ರಿಗಳು, ಮಾಜಿ ಶಾಸಕರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಭಾಳ ಚೆನ್ನಾಗಾಯಿತು, ತುಂಬ ಚೆನ್ನಾಗಾಯಿತು. ಅದೇ ಥರ ನಮ್ಮ ತಾಲೂಕು ಮಟ್ಟದಲ್ಲಿ ಕೂಡ ಇವತ್ತೊಂದು ಮಾಡಿದ್ದೀವಿ. ಬಹುಶಃ ನಮಗೆ BJPಯವ್ರಿಗಾಗಲಿ ನಮಗಾಗಲಿ ಯಾವುದೇ ಸಂಘರ್ಷಗಳಿರಲಿಲ್ಲ ಮೊದಲಿಂದ ಕೂಡ. ಹಾಗಾಗಿ ಎಲ್ಲರೂ ವಿಶ್ವಾಸದಿಂದ ಇರೋದ್ರಿಂದ ಏನೂ ಗೊಂದಲ ಇಲ್ದಿರ ಆಗಿದೆ, ಚೆನ್ನಾಗಿ.
ಹಿಂದೆ ಹಲವಾರು ವೇದಿಕೆಗಳಲ್ಲಿ ರಾಜಕೀಯ ವೈಷಮ್ಯಗಳೆಲ್ಲ ನಡೆದಿತ್ತು. ಇವತ್ತೆಲ್ಲ ಒಂದೇ ವೇದಿಕೆಯಲ್ಲಿ ಬೆರೆತಿದ್ರಿ, ಏನು ಸಂದೇಶ ಕೊಡ್ತೀರಿ ಕಾರ್ಯಕರ್ತರಿಗೆ?
ನೋಡಿ, ಈಗ ರಾಜಕೀಯ ಒಂದು ಪೀಕ್ ಟೈಮ್ಗೆ ಹೋದಾಗ ಅವೆಲ್ಲ ಕೂಡ ಮಾತನಾಡಿರ್ತಾರೆ. ಆದರೆ ಸಮಯ ಸಂದರ್ಭ ಬಂದಾಗ ಈಗ ದೇಶದ ಒಂದು ಸಮಗ್ರತೆಯ ದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಕೂಡ ಮೈತ್ರಿಯನ್ನು ಮಾಡಿಕೊಂಡಿದ್ದೇವೆ. ಮೈತ್ರಿಯನ್ನು ಪಾಲನೆ ಮಾಡುವಂಥದ್ದಕ್ಕೆ ಎಲ್ಲವೂ ಕೂಡ ಬದಿಗಿಡಬೇಕಾಗ್ತದೆ. ಆ ರೀತಿ ಅಂಥ ದೊಡ್ಡ ಮಟ್ಟದ ಸಂಘರ್ಷಗಳೇನು ಆಗಿರಲಿಲ್ಲ, ಸಣ್ಣ ಪುಟ್ಟ ಆಗಿರ್ತವೆ. ಸೊ ಅದು ಹಾಗಾಗಿ ನಾವೆಲ್ಲರೂ ಕೂಡ ಸೇರಿಕೊಂಡಿದ್ದೇವೆ. ಯಾವುದು ನಮಗೆ ಭಿನ್ನಾಭಿಪ್ರಾಯಗಳು, ಅಸಮಾಧಾನಗಳು ಏನೂ ಇರೋದಿಲ್ಲ, ಇಲ್ಲ. ಹಾಗಾಗಿ ಒಟ್ಟಾಗಿ ಸೇರಿದ್ದೀವಿ. ಒಟ್ಟಾಗಿ ಎರಡೂ ಪಕ್ಷದ ಮುಖಂಡರುಗಳಿಗೆ ಏನು ಸಂದೇಶವನ್ನು ಕೊಡಬೇಕು ಕೊಟ್ಟಿದ್ದೀವಿ.
ಸರ್, ಈಗ ಚಿಕ್ಕಬಳ್ಳಾಪುರದಲ್ಲಿ JDS ಮಾಜಿ ಶಾಸಕರು KP ಬಚ್ಚೇಗೌಡರು ಸುಧಾಕರ್ ಮೇಲಿನ ಮುನಿಸಿನಿಂದ ಈಗ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದೆ ಸಿದ್ದರಾಮಯ್ಯ ಸಮ್ಮುಖದಲ್ಲಿ. ತಾವು ಏನು ಹೇಳ್ತೀರಿ ಸರ್?
ನಾವು ಪ್ರಯತ್ನ ಮಾಡಿದ್ವಿ, ಅವರಿಗೆ ಏನೋ ಸಣ್ಣ ಪುಟ್ಟ ಅಸಮಾಧಾನಗಳಿರ್ತದೆ. ಮತ್ತು ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಈಗ ನೀವೆಲ್ಲರೂ ಕೂಡ ನೋಡಿರ್ತೀರ, ಯಾವ್ಯಾವ ಚುನಾವಣೆಗಳಲ್ಲಿ ಯಾರು ಆ ಕಡೆ ಹೋಗೋದು ಈ ಕಡೆ ಬರೋದು ಇಂಥವೆಲ್ಲ ಆಗ್ತಾ ಇರ್ತದೆ. ಆಗಿದೆ ಇವತ್ತು ಎಷ್ಟೋ ಕಡೆ ಇವತ್ತು ಕಾಂಗ್ರೆಸ್ನಲ್ಲೂ ಆಗಿದೆ, BJPಯಲ್ಲೂ ಆಗಿದೆ, JDSನಲ್ಲೂ ಆಗಿದೆ. ಹಾಗಾಗಿ ನಾವು ನಮ್ಮ ಕೆಲಸ ಏನು ಮಾಡಬೇಕು, ನಮ್ಮ ಮೈತ್ರಿ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ಯಾವ ಥರ ಕೆಲಸ ಮಾಡಬೇಕು, ಯಾವ ಥರ ತಂತ್ರ ಮಾಡಬೇಕು ಮಾಡ್ತೀವಿ.
ಸರ್, ಈಗ ಬಚ್ಚೇಗೌಡರು ನಿಮ್ಮ ಜೊತೆಗೆ ತುಂಬ ನಿಕಟ ಸಂಪರ್ಕದಲ್ಲಿ ಚೆನ್ನಾಗಿದ್ದರು ಸರ್. ಈಗ ಯಾವ ಥರ ಇದೆ ಸರ್?
ಚೆನ್ನಾಗಿದ್ದರು, ಅವ್ರಿಗೇನೋ ಒಂದು ಮನಸ್ತಾಪ ಏನೋ ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ಹೋಗಿದ್ದಾರೆ. ಸೊ ನಾವು ಪ್ರಯತ್ನ ಮಾಡಿದ್ವಿ, ನಿಮ್ಮ ತಂದೆಯವರ ಕುಟುಂಬ ಹೆಸರು ಹೋಗಬಾರ್ದು, ಅದಕ್ಕೆ ಮಸಿ ಬಳಿಬಾರ್ದು, ಬೇಡ ಅಂತ ಎಲ್ಲ ಹೇಳಿದರು. ಆದರೂ ಕೂಡ ಅವ್ರು ಹೋಗಿದ್ದಾರೆ. ಆದರೆ ಒಳ್ಳೆಯದಾಗಲಿ ಅಂತ.
ಸರ್, JDS ಮುನಿಸಿಗಿಂತ ಸುಧಾಕರ್ ಮೇಲೆ ಮುನಿಸಿನಿಂದ ಹೋಗಿದ್ದಾರೆ ಅಂತ ಮಾಹಿತಿ ಸರ್.
ಅದೇ ಸುಧಾಕರ್ ಅವರು ಮೊದಲು ಅವರ ಆಡಳಿತದಲ್ಲಿ ನಮಗೆಲ್ಲ ತುಂಬ ತೊಂದರೆ ಆಗಿದೆ, ಅದು ಇದು ಅನ್ನುವಂಥದ್ದನ್ನು ಹೇಳ್ತಾಯಿದ್ರು. ಆದರೆ ಆ ತೊಂದರೆಗಳು ಹಾಗೆ ಇರೋದಿಲ್ಲ, ಅದೆಲ್ಲ ಮಾತಾಡಿ ಚರ್ಚೆ ಮಾಡಿ ಮಾಡೋಣ ಅಂತ. ಬಟ್ ಅಲ್ಲಿ ಕ್ಯಾಂಡಿಡೇಟ್ ಯಾರು ಅನ್ನುವಂಥದ್ದು ಆಯ್ಕೆ ಆಗಿರಲಿಲ್ಲ, ಹಾಗಾಗಿ ಸ್ವಲ್ಪ ವಿಳಂಬ ಆಯಿತು.
ಹಾಂ ಸರ್.
ಇಲ್ಲಾಂದರೆ ಸುಧಾಕರ್ ಅವರು ಅವರ ಮನೆಗೆ ಅವರೇ ವೈಯಕ್ತಿಕವಾಗಿ ಅವ್ರ ಮನೆಯಲ್ಲಿ ಹೋಗಿ ಕುಂತು ಚರ್ಚೆ ಮಾಡುವಂಥವ್ರು ಇದ್ದರು. ಆದರೆ ಅಲ್ಲಿ ಹಗ್ಗ ಜಗ್ಗಾಟ ಇತ್ತಲ್ಲ ಕ್ಯಾಂಡಿಡೇಟ್ ಯಾರು ಅಂತ, ಹಾಗಾಗಿ ಸ್ವಲ್ಪ ವಿಳಂಬ ಆಯಿತು. ಆ ವಿಳಂಬದಿಂದ ಅವರು ಬೇಗ ತೀರ್ಮಾನ ತಗೊಂಡಿದ್ದಾರೆ. ಬಚ್ಚೇಗೌಡರು ಒಳ್ಳೆಯದಾಗಲಿ ಅಂತ ಹೇಳ್ತಾರೆ. ಇನ್ನು ಉಳಿದಂತೆ ನಮ್ಮ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿ ಗೆಲ್ಲುವಂಥದ್ದಕ್ಕೆ ಏನು ತಂತ್ರ ಮಾಡಬೇಕು, ಏನು ಕೆಲಸ ಮಾಡಬೇಕು ನಾವು ಮಾಡ್ತೀವಿ.
ಸರ್, ಅಭ್ಯರ್ಥಿಯ ಜೊತೆಗೆ ಪಕ್ಷದ ವರಿಷ್ಠರಾದಂಥ ಕುಮಾರಸ್ವಾಮಿ ಹಾಗೂ ದೇವೇಗೌಡರ ವಿರುದ್ಧ ಸಹ ಈಗ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಸರ್ ಬಚ್ಚೇಗೌಡರು.
ಈಗ ಇರೋರು ಅಂತ ಇರ್ತಾರೆ, ಹೋದ್ಮೇಲೆ ಅದನ್ನೇ ಹೇಳೋದು. ಕಾಂಗ್ರೆಸ್ನಿಂದ ಯಾರಾದರೂ ಬಿಟ್ಟು ಹೋದಾಗೂ ಅದನ್ನೇ ಸಿದ್ದರಾಮಯ್ಯ ಮೇಲೆ, DK Shivakumar ಮೇಲೆ ಹೇಳ್ತಾರೆ. ಈಗ ಈ ಉದಾಹರಣೆಗೆ ಮೊನ್ನೆ ವಿಧಾನ ಪರಿಷತ್ ಸದಸ್ಯರು ತೇಜಸ್ವಿನಿ ಗೌಡ ಅವರು ಆ ಒಂದು ಪದವಿಯನ್ನು ತಗೊಳ್ಬೇಕಂದ್ರೆ ಎಷ್ಟು ಎಫರ್ಟ್ ಹಾಕ್ತಾಯಿದ್ರು, ಎಷ್ಟು ಶ್ರಮ ಹಾಕಿದ್ರು, ಏನೇನು ಮಾಡಿದ್ರು ಅಂತ ಗೊತ್ತಿದೆ. ಈಗ ಏನೋ ಒಂದು ಹೇಳ್ಕೊಂಡು ಹೋಗ್ಬೇಕಲ್ಲ, ಹೋದ್ಮೇಲೆ ಸುಮ್ಮನೆ ಹೋಗೋಕ್ಕಾಗಲ್ವಲ್ಲ, ಏನೋ ಒಂದು ಹೇಳಬೇಕು, ಹೇಳ್ಕೊಂಡು ಹೋಗ್ತಾರೆ.
ಸರ್, ಗೌತಮ್ ಕೋಲಾರ ಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ದಾರೆ. ಅವ್ರು ಯಾರು, ಅವ್ರೇನು, ಈ ಕ್ಷೇತ್ರಕ್ಕೆ ಅವ್ರ ಕೊಡುಗೆ ಏನು, ಯಾರಿಗೂ ಏನೂ ಗೊತ್ತಿಲ್ಲ. ಬಟ್ ಈಗ ಏನೋ ತೇಪೆ ಹಾಕಬೇಕು ಕಾಂಗ್ರೆಸ್ನವರು ಅಂತೇಳಿ ಮೂರನೇವರೆಗೆ ಕೋಟ ಕೊಟ್ಟಿರ್ತಕ್ಕಂಥದ್ದು, ಇದು ಯಾವ ರೀತಿ ನಿಮಗೆ ಲಾಭ ಆಗುತ್ತೆ, ಅವ್ರಿಗೆ ಯಾವ ರೀತಿ ತೊಂದರೆ ಆಗುತ್ತೆ?
ನಮಗೆ ಖಂಡಿತ ಅವ್ರು, ಯಾಕಂದರೆ 25 ದಿನಗಳಲ್ಲಿ ಬಂದು ಕ್ಷೇತ್ರದ ಪರಿಚಯ ಕಷ್ಟ ಆಗ್ತದೆ. ಆಮೇಲೆ ಈಗ ಟಿಕೆಟ್ ವಿಚಾರದಲ್ಲಿ ಭಾಳಷ್ಟು ಹಗ್ಗ ಜಗ್ಗಾಟಗಳಾಗಿದೆ. ಜನರಿಗೂ ಕೂಡ ಒಂದು ರೀತಿ ಭಾಳ ಅಸಮಾಧಾನ ಆಗಿದೆ. ಕಾಂಗ್ರೆಸ್ ಕಾರ್ಯಕರ್ತರಲ್ಲೇ ಯಾರನ್ನೋ ಒಬ್ರು ಮಾಡಬೇಕಾಗಿತ್ತು, ಏನು ಈ ಥರ ಮಾಡ್ತಾರೆ, ಈಗ ನಮ್ಗೆ ಯಾರೋ ಲೆಫ್ಟು ರೈಟು ಏನೂ ಗೊತ್ತಿಲ್ಲಪ್ಪ, ಸುಮ್ಮನೆ ಇದೆಲ್ಲ ಮುಟ್ಟಾಕಿ ಅಂದರೆ ಒಂದು ರೀತಿ ಒಂದು ಆರಾಮಾಗಿರಬೇಕು, ಒಂದು ಆರೋಗ್ಯಕರವಾದಂಥ ರಾಜಕಾರಣ ಇರಬೇಕು. ಇದರಲ್ಲಿ ಈಗ ಇವ್ರಿಗೂ ಕೊಟ್ಟಿಲ್ಲ, ಲೆಫ್ಟ್ ಅವ್ರಿಗೂ ಕೊಟ್ಟಿಲ್ಲ, ಅವ್ರಿಗೂ ಅಸಮಾಧಾನ ಇದೆ, ರೈಟ್ ಅಂತೇಳಿ ಅವ್ರಿಗೂ ಕೊಟ್ಟಿಲ್ಲ ಅಂತ ಅಸಮಾಧಾನ ಇದೆ. ಈಗ ಯಾರೋ ಇನ್ನೆಲ್ಲಿಂದನೋ ಲೆಫ್ಟು ರೈಟು ಅಂದ್ಕೊಂಡು ಇದು ಆರೋಗ್ಯಕರವಾದಂಥ ಬೆಳವಣಿಗೆ ಅಲ್ಲ. ಆದರೆ ಎಲ್ಲೋ ಒಂದು ಕಡೆ ಕ್ಷೇತ್ರದ ಪರಿಚಯದ ಕಡಿಮೆ ಇರೋದ್ರಿಂದ ಸೊ ಇದೆಲ್ಲೋ ಒಂದು ಕಡೆ ನಮ್ಮ ಮೈತ್ರಿ ಅಭ್ಯರ್ಥಿಗೆ ಲಾಭ ಆಗುತ್ತೆ. ಅದನ್ನು ಲಾಭ ಮಾಡ್ಕೊಳ್ಳುವಂಥದ್ದು ಏನು ಮಾಡಬೇಕು ನಾವು ಮಾಡ್ತೀವಿ.
Okay sir, thank you.
ಈ ಸಭೆಯಲ್ಲಿ ಭಾಗವಹಿಸಿರುವಂಥ ನಮ್ಮ ಮಾನ್ಯ ಲೋಕಸಭಾ ಸದಸ್ಯರಾದಂಥ ಮುನ್ಶಾಮಣ್ಣವರೇ, ಈ ಭಾಗದ ನಮ್ಮ ಹಿಂದಿನ ಶಾಸಕರಾದಂಥ ನೆಚ್ಚಿನ ಜನಪ್ರಿಯ ನಾಯಕರಾದಂಥ ಜೆ.ಕೆ. ಕೃಷ್ಣಾರೆಡ್ಡಿಯವರೇ, ಸ್ನೇಹಿತರು ಆದಂಥ ರಾಮಚಂದ್ರ ಗೌಡ್ರೆ, ಇನ್ನೊಬ್ಬ ಸ್ನೇಹಿತರಾದಂಥ ಸತ್ಯನಾರಾಯಣ ಮಹೇಶ್ ಅವರೇ, ಕೈವಾರ ಸುಬ್ಬರೆಡ್ಡಿ ಅವರೇ, ಅರುಣ್ ಬಾಬು ಅವರೇ, ನಮ್ಮ ಮಂಡಲ ಅಧ್ಯಕ್ಷರಾದಂಥ ರಾಜಣ್ಣ ಅವರೇ, ಮಂಜುನಾಥ್ ಅವರೇ, ಪೆದ್ದೂರು ನಾಗರಾಜ್ ರೆಡ್ಡಿ ಅವರೇ, ಮೊಹಮ್ಮದ್ ಗೌಸ್ ಅವರೇ, ಅಲ್ಲಾ ಪ್ರಕಾಶ್ ಅವರೇ, ವೆಂಕಟೇಶ್ ಅವರೇ, ಪ್ರಕಾಶ್ ಅವರೇ, ದೊಡ್ಡಬೊಮ್ಮನಹಳ್ಳಿ ವೆಂಕಟೇಶ್ ಅವರೇ, ಪ್ರತಾಪ್ ಅವರೇ, ಬೈರೆಡ್ಡಿ ಅವರೇ, ಗುಡ್ಡೆ ಶ್ರೀನಿವಾಸ ರೆಡ್ಡಿ ಅವರೇ, ಬನ್ನಹಳ್ಳಿ ರವಿ ಅವರೇ, ನಮ್ಮ ಅಲ್ಲು ಅವರೇ ಸದಸ್ಯರಾದಂಥ ಯೋಜನೆಗಳು. ಇವತ್ತು ಪಂಚರತ್ನ ಅನ್ನೋದು ದೇವೇಗೌಡರು ಬಿಟ್ಟಂಥ ಯೋಜನೆಗಳು ಪ್ರಣಾಳಿಕೆಯಲ್ಲಿ ಅದು ಚೆನ್ನಾಗಿದೆ ಅಂತ ನಮ್ಮ ಬಿಜೆಪಿ ಪ್ರಣಾಳಿಕೆಯಲ್ಲಿನೂ ಅವು ಅಳವಡಿಸಿದ್ದಾರೆ. ಹುಟ್ಟೋ ಮಗುವಿನಿಂದ ಹಿಡಿದು ಸಾಯೋ ತನಕ ಏನೇನು ಮನುಷ್ಯನಿಗೆ ಸವಲತ್ತುಗಳು ಕೊಡಬೇಕು ಅನ್ನೋದನ್ನು ನರೇಂದ್ರ ಮೋದಿಯವರು ಎಲ್ಲ ನೀವು ಸ್ಕೀಮ್ಗಳಲ್ಲಿ ನಮ್ಮ ಮುನ್ಶಾಮಣ್ಣವರು ಹೇಳ್ತಾರೆ. ಯಾಕಂದ್ರೆ ವಿಕಸಿತ ಭಾರತದಲ್ಲಿ ಚೆನ್ನಾಗಿ ಕಲ್ತಿದ್ದಾರೆ. ಅದು ಕ್ಲೀನಾಗಿ ಪ್ರತಿಯೊಬ್ಬರಿಗೆ ಏನ್ ಕೊಡಬೇಕು, ರೈತರಿಗೆ ಏನ್ ಕೊಡಬೇಕು, ರೈತರ ಬಾಧೆಗಳೇನು, ಈ ರೈತರಿಗೆ ಅನುಕೂಲ ಯಾವ ತರ ಮಾಡಿಕೊಟ್ರೆ ರೈತರು ಮುಂದೆ ಬರ್ತಾರೆ ಅನ್ನೋದು ನರೇಂದ್ರ ಮೋದಿಯವರ ಒಂದು ಪರಿಕಲ್ಪನೆ. ಅವರು ಮಾಡ್ತಾ ಇರೋದನ್ನು ಇವತ್ತು ದೇಶ ಪ್ರತಿಯೊಬ್ಬ ಯುವಕನಿಗೂ ಕೆಲಸ ಕೊಡಬೇಕು, ಈ ದೇಶದಲ್ಲೇ ಎಲ್ಲ ಫ್ಯಾಕ್ಟ್ರಿಗಳು ಆಗಬೇಕು, ಈ ದೇಶಕ್ಕೆ ಕೆಲಸ, ಇಲ್ಲಿ ಫ್ಯಾಕ್ಟ್ರಿ ಆದ್ರೆ ಕೆಲಸ ಸಿಕ್ಕೋದು ನಮ್ಗೆ. ಇದೆಲ್ಲ ದೇವೇಗೌಡರು ನೋಡಿ, ಇದು ನಾನು ಮಾಡ್ಕೊಂಡು ನಾನು ಮಾಡಬೇಕು ಅಂತ ಇರೋ ಕೆಲಸ ಇದು, ನನಗೆ ಅಲ್ಪವಾದ ಪ್ರಧಾನಮಂತ್ರಿ ಸಿಕ್ತು, ನರೇಂದ್ರ ಮೋದಿ ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಯಾರನ್ನೂ ಕೇಳದೆ ಅವ್ರ ಕೈ ಬಲಪಡಿಸು, ಅವ್ರ ಕೈ ಬಲಪಡಿಸಿ ಇಂಥ ಇಂಥ ಇನ್ನ ಕೆಲಸಗಳು ಮಾಡಬೇಕು, ರೈತರಿಗೆ ಬೆಂಬಲ ಬೆಲೆ ಕೊಡಬೇಕು, ರೈತರು ಬೆಳೆದಂತ ವಸ್ತುಗಳನ್ನ ತಗೋಬೇಕು, ನಾವು ರೈತರಲ್ಲಿ ನಾವಿವತ್ತು ವೇರ್ ಹೌಸ್ಗಳು ಮಾಡಿಸ್ಬೇಕು, ರೈತರಿಗೆ ಸಬ್ಸಿಡಿಗಳು ಕೊಡಬೇಕು, ರೈತನ ಲಿಕ್ಕಿ ಮಾರ್ಕೆಟ್ ಅಲ್ಲಿ ಮಾಡ್ಕೊಳ್ಳುವಂಥದ್ದಾಗಬೇಕು, ಅದು ದಲ್ಲಾಳಿಗಳ ಪಾಲಾಗ್ಕೊಡ್ದು ಅಂತೇಳಿ ಅವೆಲ್ಲ ರೈತರಿಗೆ ಸೌಲಭ್ಯಗಳು ಕೊಡುವಂತ ಒಂದು ನಾನಾ ಇನ್ನ ಚರ್ಚೆ ಮಾಡಿದ್ದಾರೆ. ಆದ್ರಿಂದ ಇವತ್ತು ನಾವು ಲೋಕಸಭೆ ಚುನಾವಣೆನ ಎದುರಿಸ್ತಾ ಇದ್ದೀವಿ. ಎರಡೂ ಪಕ್ಷಗಳನ್ನು ಮೈತ್ರಿ ಮಾಡಿಕೊಂಡು ನಾವು ಬೂತ್ ಕಮಿಟಿಗಳಿಂದ ಹಿಡಿದು ಏನೇ ಸಮಸ್ಯೆ ಇದ್ರು ಅಣ್ತಮ್ಮಂದ್ರಿಗೆ ನಾವು ಕೆಲಸ ಮಾಡಿಕೊಂಡು ಪ್ರತಿ ಬೂತಲ್ಲೂ ನಾವಿವತ್ತು ಕಾಂಗ್ರೆಸ್ನ ಎದುರಾಳಿ ಕಾಂಗ್ರೆಸ್ಗೆ ಟಿಕೆಟ್ ಕೊಡೋದಕ್ಕೆ ಯಾರು ತಗೊಳಕ್ಕೆ ಮುಂದಕ್ಕೆ ಬರ್ತಾ ಇಲ್ಲ, ಅವ್ರಿಗೆ ಬೇಕು ಇವ್ರಿಗೆ ಬೇಕು ಅಂತ ಕಚ್ಚಾಟದಲ್ಲಿ ಒಬ್ರು ಇನ್ನೊಬ್ರು ತಗೊಂಡ್ಬಂದು ಇಲ್ಲಿ ಹಾಕಿದ್ದಾರೆ. ಅವ್ರಿಗೆ ಇಲ್ಲಿನ ಪರಿಸ್ಥಿತಿ, ಇಲ್ಲಿನ ಭೌಗೋಳಿಕ ಪರಿಸ್ಥಿತಿ ಏನೂ ಗೊತ್ತಿಲ್ಲ. ಈ ದುಡ್ಡು ಕೊಟ್ಟು ತಗೊಂಡೋದಂಗೆ ಅವ್ರು ಬಂದಿರೋದು ಅಷ್ಟೇ. ಇವತ್ತು ನಾವು ಸರ್ಕಾರ ಐತೆ ಕೊಂಡ್ಕೊಂಡ್ಬಿಡೋಣ, ನಮ್ಮ ಸರ್ಕಾರದಲ್ಲಿ ಕಾಂಗ್ರೆಸ್ ಅವರು ನನ್ನ ದುಡ್ಡು ಕೊಟ್ಟು ಗೆಲ್ಲಿಸ್ತಾರೆ, ನಾನು ದುಡ್ಡು ಕೊಡ್ತೀನಿ ಅಂತೇಳಿ ಅವ್ರು ಬಂದಿರೋದು. ಅವರು ನಾನಿಲ್ಲಿ ಕೆಲಸ ಮಾಡಬೇಕು, ಈ ಕೆಲಸ ಮಾಡಿ ಈ ಕ್ಷೇತ್ರಗಳಲ್ಲಿ ನಾನು ಓಡಾಡಿದ್ದೀನಿ, ನಾನು ಇಲ್ಲಿ ನೆಲೆ ಊರ್ಬೇಕು ಅನ್ನೋ ಮನಸ್ಸಿಲ್ಲ. ಅದೇ ನಮ್ಮ ಮಹೇಶ್ ಅವರು, ಮಂಗಮ್ಮ ಅವರು 99ರಲ್ಲಿ ಒಂದು ಎಲೆಕ್ಷನ್ಗೆ MP election ಸ್ಪರ್ಧೆ ಮಾಡಿದ್ರು. ಅವ್ರ ತಂದೆಯವರು IAS ಆಗಿ ಅವರು ಸೇವೆ ಮಾಡಿದ್ರು. ಅವರು 2 ಬಾರಿ ಎಲೆಕ್ಷನ್ ನಿಂತ್ಕೊಂಡು ಅಲ್ಲಿನ ಜನಸೇವೆ ಏನು, ಜನರ ಕಷ್ಟ ಏನು ಅಂತೇಳಿ ಪ್ರತಿನಿತ್ಯ ಆಲನೆ ಮಾಡುವಂತ ಒಂದು ಎಲ್ಲ ಗುಣಗಳುಳ್ಳ ಯೋಗ್ಯವುಳ್ಳ ಅಂತ ಒಂದು ಕ್ಯಾಂಡಿಡೇಟ್ ನ ಸೆಲೆಕ್ಷನ್ ಮಾಡಿದ್ರು. ಆ ಸೆಲೆಕ್ಷನ್ ಮಾಡೋಂಥ ಕ್ಯಾಂಡಿಡೇಟ್ಗೂ ಅಷ್ಟೇ ನಮ್ಮ ಹಿಂದಿನ ಮುನ್ಶಾಮಣ್ಣವರು ಅವರು ಸಾಕಷ್ಟು ಜನಪ್ರಿಯ ಕೆಲಸಗಳು ಮಾಡ್ಕೊಂಡ್ ಬಂದ್ರು. ಎಲ್ಲದರಲ್ಲೂ ಮುಂದೆ ನಿಂತು ಬಿಜೆಪಿ ಪಕ್ಷ ಅಂತ ಹೇಳಿ ಕಟ್ಟಿದ್ರು. ಅವ್ರಿಗೆ ಏನನ್ನ ನಿನ್ನ ಕೈ ಟಿಕೆಟ್ ತಪ್ಪೋಗುತ್ತೆ ಅಂದ್ರೆ, ನಾನು ಕೈ ಟಿಕೆಟ್ ತಪ್ಪು, ನನ್ನ ಟಿಕೆಟ್ ಬಿಜೆಪಿ ಟಿಕೆಟ್ ತಪ್ಪೋದ್ರು ಕೊಡ್ಲಿ ಕೊಡದೇ ಇರ್ಲಿ, ನಾನು ಬಿಜೆಪಿಯಲ್ಲಿದ್ದು ಲವಲವಿಕೆಯಿಂದ ನನ್ನ ಪಕ್ಷದವ್ರನ್ನು ಮಿತ್ರ ಪಕ್ಷದವ್ರನ್ನು ಲವಲವಿಕೆಯಿಂದ ಕೆಲಸ ಮಾಡಿಸ್ಕೊಂಡು ಬೂತ್ ಮಟ್ಟಕ್ಕೆ ತಗೊಂಡೋಗ್ತೀನಿ ಅಂತ ಹೇಳಿದ್ರು. ನಮ್ಗೆ ಭಾರಿ ಸಂತೋಷ ಆಯ್ತು.